So imagine people who are planning to come in twenty twenty-five and they want to get started. They don't they don't want to go through any consultant and all that. They want to do things by themselves, right? How do I do university shortlisting and come up with right set of universities to apply in this country?
ನನ್ನ ಫಸ್ಟ್ ಇದು ಅಡ್ವೈಸ್ ಏನಂದರೆ, ಎಷ್ಟು ಆಗುತ್ತೋ ಪಬ್ಲಿಕ್ ಯೂನಿವರ್ಸಿಟೀಸ್ಗೆ ಟ್ರೈ ಮಾಡಿ, because ಅದೂ ಈಸಿಯಾಗೇ ಇದೆ. ನಿಮ್ಮ ಐಎಲ್ಟ್ಸ್ ನೀವು ಎಷ್ಟು ಚೆನ್ನಾಗಿ ಕ್ಲಿಯರ್ ಮಾಡ್ತಿರೋ ಅದ್ರ ಮೇಲೆ ಹಾಗೂ ನಿಮ್ಮಲ್ಲಿ ಆ, ಒಳ್ಳೆ ಮಾರ್ಕ್ಸ್ ಇದ್ರೂ ತುಂಬ ಕನ್ಸಿಡರ್ ಮಾಡ್ತಾರೆ ಎಲ್ಲಾನು. ಬಟ್ ನಾವು ಆ್ಯಕ್ಚುಲಿ ನೋಡೋಕೆ ಹೋದರೆ ನಮಗೆ ಪಬ್ಲಿಕ್ ಯೂನಿವರ್ಸಿಟೀಸ್ದು ಅಷ್ಟೊಂದು ಐಡಿಯಾ ಗೊತ್ತಿರಲ್ಲ. ಆದರೆ ನೀವು ನಿಮ್ಮ ಓನ್ ರಿಸರ್ಚನ್ನು ಮಾಡಿ. It's very easy actually, because ನಮ್ಮದು ಜರ್ಮನ್ ಯೂನಿವರ್ಸಿಟೀಸ್ ಬಂದ್ಬಿಟ್ಟು ಫೇಮಸ್ ಆಗಿರೋದು ಬಂದ್ಬಿಟ್ಟು ಬರೀ ಪಬ್ಲಿಕ್ಗೋಸ್ಕರನೇ. ಪ್ರೈವೇಟ್ ಯೂನಿವರ್ಸಿಟೀಸ್ ಕೂಡ ಇದೆ. ಯಾರಿಗೆ ಲೈಕ್ ಯುನೋ ಪಬ್ಲಿಕ್ ಯೂನಿವರ್ಸಿಟೀಸಲ್ಲಿ ಸಿಕ್ಕಿಲ್ಲ ಅಂದರೆ ಪ್ರೈವೇಟ್ ಯೂನಿವರ್ಸಿಟೀಸ್ನ ಯಾವಾಗಲೂ ಸೆಕೆಂಡ್ರಿ ಆಗಿಯೇ ಇಟ್ಕೊಂಡಿರಿ. ಅದೇ ಪ್ರೈಮರಿ ಆಗಿ ಪಬ್ಲಿಕ್ ಯೂನಿವರ್ಸಿಟೀಸ್ ಎಷ್ಟಾಗುತ್ತೋ ಅಷ್ಟಕ್ಕೇ ಟ್ರೈ ಮಾಡಿ, because ಅದರಲ್ಲಿ ಸೆಮಿಸ್ಟರ್ ಫೀಸ್ ಅಷ್ಟು ಕಡಿಮೆ ಇರುತ್ತೆ. ಆಮೇಲೆ ನಿಮಗೆ ಲೈಕ್ ಯುನೋ ಬ್ಲಾಕ್ಡ್ ಅಮೌಂಟ್ ಮಾತ್ರ ಇಟ್ಕೊಂಡಿರ್ಬೇಕಾಗುತ್ತೆ. ಮಂತ್ಲಿ ಫೀಸ್ದು ಬರ್ಡನ್ ಇರಲ್ಲ. ಆಮೇಲೆ ನಿಮಗೆ ಲೈಕ್ ಯುನೋ ನಿಮ್ಮ ಖರ್ಚಿಗೋಸ್ಕರ ಮಾತ್ರ ನಿಮಗೆ ಕಾಸಿದ್ರೆ ಸಾಕು. ಆ್ಯಂಡ್ ಪಬ್ಲಿಕ್ ಯೂನಿವರ್ಸಿಟಿಯಲ್ಲಿ ಇರೋವಂಥ ಒಂದು ಎಕ್ಸ್ಪೋಜರ್ ಇದೆಯಲ್ಲ, ಅದು ಬಂದ್ಬಿಟ್ಟು ಪ್ರೈವೇಟ್ ಯೂನಿವರ್ಸಿಟೀಸಲ್ಲಿ ಅಷ್ಟು ಈಸಿಯಾಗಿ ಸಿಗಲ್ಲ. ಸೊ ನಿಮಗೆ ಚಾಯ್ಸಸ್ ತುಂಬಾ ಇದೆ ಇಲ್ಲಿ ಪಬ್ಲಿಕ್ ಯೂನಿವರ್ಸಿಟಿಗೆ. ಅದನ್ನೇ ಟ್ರೈ ಮಾಡೋಕ್ಕೆ ನಾನು ಫಸ್ಟ್ ಫಸ್ಟ್ ಅಡ್ವೈಸ್ ಬಂದ್ಬಿಟ್ಟು ಅದೇ. ಒಂದು ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡ್ತೀರಾ ಅಂದರೆ ಫಸ್ಟ್ ಆಫ್ ಆಲ್ ನೀವು ಆ ಪ್ಲೇಸ್ ಬಗ್ಗೆ ಫಸ್ಟ್ ಗೊತ್ತಾಗಬೇಕು ನಿಮಗೆ. ಆ ಜಾಗ, ಲೈಕ್ ನಿಮಗೆ ಯಾವುದೇ ಥರದ feasibility, like you know facilities ಇರಲಿ, ನಿಮಗೆ ಎಲ್ಲಾದರೂ ಕಮ್ಯೂ ಕಮ್ಯೂಟ್ ಮಾಡೋಕ್ಕೆ ಸ್ಪೆಸಿಫಿಕ್ಲಿ ಲೈಕ್ ಯುನೋ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಚೆನ್ನಾಗಿದೆಯಾ, ಆ ಯೂನಿವರ್ಸಿಟಿಗೆ ನೀವು ಜಾಯ್ನ್ ಆಗೋಕ್ಕಿಂತ ಮುಂಚೆ ಲೈಕ್ ಯುನೋ ನಿಮ್ಮ ಕೋರ್ಸ್ ಇದೆಯಾ, ನಿಮ್ಮ ಸಬ್ಜೆಕ್ಟ್ ಇದೆಯಾ, ಅದನ್ನು ನೋಡಿ. ಆಮೇಲೆ ನೀವು ಮಾಡಿರುವಂಥ ಬ್ಯಾಚ್ಲರ್ಸ್ ಬಂದ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟದ, ಇಲ್ಲ ಇದೇ ನಿಮಗೆ ಇಂಟ್ರೆಸ್ಟ್ ಇದೆಯಾ, ಇಲ್ಲ ಆ ಫೀಲ್ಡಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಅನ್ನೋದು ಚೆಕ್ ಮಾಡಬೇಕು. ಆಮೇಲೆ ಒಂದು ಯೂನಿವರ್ಸಿಟಿನ ಚೆಕ್ ಮಾಡ್ತೀರಾ ಅಂದರೆ ಆ ಯೂನಿವರ್ಸಿಟಿ ಬಗ್ಗೆ ಲೈಕ್ ಸ್ವಲ್ಪ ಸ್ವಲ್ಪ ಅಟ್ಲೀಸ್ಟ್ ರಿಸರ್ಚ್ ಮಾಡೋಕ್ಕೆ ಟ್ರೈ ಮಾಡಿ, because ಎಲ್ಲ ಯೂನಿವರ್ಸಿಟೀಸೂ ಎಲ್ಲ ಕೋರ್ಸಸ್ನ ಇಂಗ್ಲೀಷಲ್ಲಿ ಕೊಡಲ್ಲ. ಕೆಲವೊಂದು ಪಬ್ಲಿಕ್ ಯೂನಿವರ್ಸಿಟೀಸ್ ಬಂದ್ಬಿಟ್ಟು ಬರೀ ಡಾಯ್ಚಲ್ಲಿ ಇರ್ತದೆ ಕೋರ್ಸಸ್. ಆಮೇಲೆ ಅದೇ ಕೋರ್ಸ್ ಬಂದ್ಬಿಟ್ಟು ಇಂಗ್ಲೀಷಲ್ಲಿ ನೀವು ಸರ್ಚ್ ಮಾಡಿದ್ರೆ ಅದು ಸಿಗಲ್ಲ. ಸೊ ಶಾರ್ಟ್ ಲಿಸ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಕೋರ್ಸ್ ಬಂದ್ಬಿಟ್ಟು ನಿಮ್ಮ ಭಾಷೆ, ಅಂದರೆ ಆಂಗ್ಲ ಭಾಷೆಯಲ್ಲಿ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿ.